ಬಂಧು ಬಳಗ.
ಬಳಗ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾರೆ. ಬಸವ ಬಂಧು ಬಳಗ.
ಬಸವ ಬಂಧು ಬಳಗ ಯೂಟ್ಯೂಬ್ಗೆ ನೀವೆಲ್ಲರೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆಗಿ ಇದನ್ನು ಯಶಸ್ವಿ ಮಾಡಬೇಕು. ಏನೇ ಶರಣರ ವಚನಗಳು, ಬಸವ ತತ್ವವನ್ನು ಅದನ್ನು ಈ ಮೂಲಕ ನೀವು ಸಹಕರಿಸಿ ಬೆಳಗಿಸಬೇಕು, ಬೆಳಗಬೇಕು, ಇದು ಮುಂದೆ ಬರಬೇಕು. ಬಹುಶಃ ಇದು ಒಂದು ಸಮಾಜ ಸುಧಾರಣೆಯಲ್ಲಿ ಮುಖ್ಯ ಪಾತ್ರ ವಹಿಸಲಿ ಅಂತ ತಿಳ್ಕೊಂಡು ಹಾರೈಸುವುದರ ಜೊತೆಗೆ ಇವತ್ತು ನಮ್ಮನ್ನೆಲ್ಲ ಗೌರವಿಸಲಿಕ್ಕೆ ಬಂದಿರಿ. ಇದನ್ನು ನೋಡಿ ಮತ್ತೆ ಅದೇ ಸುದ್ದಿನೇ ಆಯ್ತು. ಅದಕ್ಕೆ ಅದು ಆಗಬಾರ್ದು. ಆ ಕಾರಣಕ್ಕೆ ನಾವು ನೀವೆಲ್ಲರೂ ಕೂಡಿ ಆ, ಸಮಾಜ ಸೇವೆ ಮಾಡುವಂಥ ಕೆಲಸ ಇದಕ್ಕಿಂತ ಹೆಚ್ಚಿನ ದೊಡ್ಡದು ಯಾವುದು ಇಲ್ಲ ಅನ್ನುವಂಥ ಮಾತನ್ನು ಹೇಳಿ, ಯಾಕಂದರೆ ಶಿವಶರಣರ ಅನುಭವದ ನುಡಿಗಳು ಅವು ವಚನ ಸಾಹಿತ್ಯದ ಒಡವೆಗಳು. ಅದಕ್ಕಿಂತ ಜಗತ್ತಿನ ಮಿಕ್ಕಿದ್ದು ಯಾವ ವಸ್ತುಗಳು ಇಲ್ಲ. ಆ ಕಾರಣಕ್ಕೆ ಧರ್ಮರ್ಷಿಗಳೇ, ಹೇ ಬಸವಣ್ಣ, ಹೇ ಪುಣ್ಯಾತ್ಮ, ನಿನಕ್ಕಿಂತಲೂ ಯಾವ ದೈವ ಈ ಪ್ರಪಂಚದಲ್ಲಿಲ್ಲ ಅಂತ ಹೇಳಿದರು. ಅಂದರೆ ಇದಕ್ಕಿಂತ ಮಿಗಿಲಾದ ಅನುಭವದ ಮಾತೇ ಇಲ್ಲ ಅಂತ ಮಾತು ಹೇಳಿದರು ಘನಮಠ ಶ್ರೀಗಳು. ಅಂದರೆ ಬಸವಣ್ಣವರನ್ನು ಕ್ಷಣ ಕ್ಷಣಕ್ಕೂ, ಹೆಜ್ಜೆ ಹೆಜ್ಜೆಗೂ, ನುಡಿ ನುಡಿಗೂ ಅವರನ್ನು ಅಪ್ಪಿಕೊಂಡು ಸ್ವೀಕಾರ ಮಾಡಿದಂಥ ಘನಮಠ ಶ್ರೀಗಳು. ಆ ಕಾರಣಕ್ಕೆ ಆ, ಈ ಒಂದು ಚಾನಲ್ ಏನದ ಅದು ಯಶಸ್ವಿ ಆಗಲಿ ಅಂತ ತಿಳ್ಕೊಂಡು ಹೇಳಿ, ಎಲ್ಲರೂ ಸದಸ್ಯರಾಗಲಿ ಅಂತ ತಿಳ್ಕೊಂಡು ಹೇಳಿ ಹಾರೈಸಿ ಹನ್ನೆರಡು ನುಡಿಗಳಿಗೆ ವಿರಾಮ ಕೊಡಿದೆವು.
ಶರಣ ಶರಣ.